ನಮಸ್ಕಾರ ಸ್ನೇಹಿತರೆ, Shooraa Digital Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇದೇನು ನಾಗ್ಪುರ್ ತೋರಿಸ್ತಾ ಇದ್ದೀರಿ ಅನ್ಕೊತೀರಾ? ಹೌದು ಸ್ನೇಹಿತರೆ, ಒಂದು ಐತಿಹಾಸಿಕ ಸ್ಥಳವನ್ನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ಲಿಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಭಾರತದ ಹೃದಯ ಭಾಗ ಎಂದೇ ಕರೆಯುವ 0 ಮೈಲ್ ಸ್ನೇಹಿತರೆ. ಸ್ನೇಹಿತರೆ, ನಾನು ನಾಗ್ಪುರ್ ಭೇಟಿ ಕೊಟ್ಟಾಗ ಅಲ್ಲಿ ಒಂದೇನೋ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಸ್ನೇಹಿತರೆ. ನಾನು ಪೂರ್ತಿ ಒಳಗಡೆ ಎಲ್ಲ ತೆಗಿ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಹಾಗಾಗಿ ನಾನು ಬೇರೆ ಕಡೆಯಿಂದ ವಿಡಿಯೋವನ್ನು ತೊಗೊಂಡಿದ್ದೀನಿ, ನಿಮಗೆ ತೋರಿಸಲೇಬೇಕಂತ. ಸ್ನೇಹಿತರೆ, ಈ ಸ್ಥಳ ಇರುವಂಥದ್ದು ಮಹಾರಾಷ್ಟ್ರದ ನಾಗ್ಪುರಲ್ಲಿ ಸ್ನೇಹಿತರೆ. ಇದು ರೈಲ್ವೆ ಸ್ಟೇಷನ್ನಿಂದ 2.5ರಿಂದ 3 ಕಿಲೋಮೀಟ್ರ್ ದೂರದಲ್ಲಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಯಾರಿಗಾದರೂ ಅವಕಾಶ ಸಿಕ್ಕಿ ನಾಗ್ಪುರ ಹೋದರೆ ಈ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟು ಬನ್ನಿ ಸ್ನೇಹಿತರೆ. ಇದೇ ಸ್ನೇಹಿತರೆ ಮರಳುಗಲ್ಲಿನ ಕಂಬ, ಶೂನ್ಯ ಮೈಲಿಕಲ್ಲು, ಭಾರತದ ಹೃದಯ ಭಾಗ ಅಂತ ಕರೆಯುವಂಥದ್ದು ಇದೇ ಜಾಗ ನೋಡಿ ಸ್ನೇಹಿತರೆ. ಈ ಕಂಬವನ್ನು ನೆಟ್ಟಿದ್ದಾರೆ. ಅದು ಬ್ರಿಟಿಷ್ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, 1907ನೇ ಇಸ್ವಿಲಿ. ಗ್ರೇಟ್ ತ್ರಿಕೋಣ ಸಮಿತಿ ಈ ಒಂದು ಜಾಗವನ್ನು ಗುರುತಿಸಿ ಈ ಒಂದು ಕಂಬವನ್ನು ನಿರ್ಮಿಸಿದೆ ಸ್ನೇಹಿತರೆ. ಆಗ ಸ್ನೇಹಿತರೆ, ನಮ್ಮ ದೇಶದ ಭೌಗೋಳಿಕ ಒಂದು ಪ್ರದೇಶವನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದರೆ, ಮಧ್ಯಪ್ರದೇಶದ ಕರೌಂಡಿ ಗ್ರಾಮವನ್ನು ಭಾರತದ ಭೌಗೋಳಿಕ ಕೇಂದ್ರವನ್ನಾಗಿ ಗುರುತಿಸಲಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ 0 ಮೈಲಿಂದ ಯಾವ್ಯಾವ ನಮ್ಮ ದೇಶದ ಯಾವ್ಯಾವ ಸ್ಥಳಗಳಿಗೆ ಎಷ್ಟೆಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಇದರಲ್ಲಿ ತೋರಿಸಲಾಗಿದೆ ನೋಡಿ ಸ್ನೇಹಿತರೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ನಾಗ್ಪುರದ ಇನ್ನೊಂದು ಐತಿಹಾಸಿಕ ಸ್ಥಳದ ಒಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much ಸ್ನೇಹಿತರೆ.